ಬರಲ್ಲ ಯಾರು. ದೊಡ್ಡ ಜೋರ್ ಮಳೆ ಆಯ್ತಪ್ಪ ಇದು. ಓ ಭೇಟಿ.
ನಾವು ನೋಡ್ಬೇಕಂತೇಳಿ ಹೊಂಟ ಜಾಗದಕ್ಕಿಂತ ನಾವೇನು ಆ ದಾರಿಗೆ ಹೋಗ್ತಿದ್ದೇವಲ್ಲ, ಆ ದಾರಿನೇ ಭಾಳ ಚಂದಿತ್ತು. ಆ ಪ್ಲೇಸ್ ನೋಡಿರ್ಲಿಲ್ಲ ನಾವು ಇನ್ನೂ. ಆದ್ರೆ ಆ ಪ್ಲೇಸಿಗೆ ಹೋಗ್ತಾ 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 ಆ ದಾರಿ ನೋಡ್ಲಿಕ್ಕೆ ನಮಗೆ ಎರಡು ಕಣ್ಣು ಸಾಕಾಗ್ತಿದ್ದಿಲ್ಲ. ಈ ಜಿಟಿ ಜಿಟಿ ಮಳೆ ಬರ್ತಾ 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 ಸ್ಪೀಡ್ ಆಲಕತ್ತು, ಅಂದ್ರೆ ಜಾಸ್ತಿ ಆಲತ್ತು ಮಳೆ. ಇಂಥ ಒಂದು ಮಳ್ಯಾಗ ಆ ಒಂದು ಪ್ಲೇಸಿಗೆ ಹೋಗ್ಲಕ್ಕ ಎಷ್ಟು ಚೆನ್ನಾಗಿ ಅನಿಸ್ತಿತ್ತಪ್ಪ ಅಂತಂದ್ರೆ ನಾವು ಎಲ್ಲೋ ಒಂದು ಸ್ವರ್ಗ ಲೋಕದಾಗ ಇಳ್ದೀವಿ ಏನಪ್ಪ ಅಂತೇಳಿ ಅನಿಸ್ಲತ್ತಿತ್ತು. ಅಂಥ ಒಂದು ಪ್ಲೇಸಿಗೆ ಹೊಂಟೀವಿ ಇವತ್ತು.
ಇಲ್ಲಿ ಅವರೆಲ್ಲ ಅದೃಷ್ಟ ಮಾಡ ನೋಡಿ ಅಂತೆಲ್ಲ ನೋಡಕ್ ಸನಿಯದವ್ರು.
ಕವಲೇದುರ್ಗ ಇದು ಪಶ್ಚಿಮ ಘಟ್ಟಗಳ ಹಸಿರು ನೆರೆ, ಕಲ್ಲು ಬಂಡೆಗಳಿಂದ ಕೂಡಿದ ಅಂಗಳ, ಮಳೆಯೊಳಗಿನ ಮರ್ಮವನ್ನು ಹೊತ್ತಿರುವ ಕವಲೇದುರ್ಗ ಕೋಟೆ. ಇದು ಒಂದು ಕೇವಲ ಕೋಟೆಯಲ್ಲ, ಇದು ಇತಿಹಾಸ, ಸಾಹಿತ್ಯ, ಕನ್ನಡದ ವಾಸ್ತುಶಿಲ್ಪ ಮತ್ತು ಪ್ರಕೃತಿಯ ವೈಭವದ ಸಾಂಗತ್ಯವಾಗಿದೆ. ಈ ಕೋಟೆಯ ಪ್ರತಿ ಇಟ್ಟಿಗೆ, ಪ್ರತಿ ನಡುಗಣದಲ್ಲೂ ಒಂದೊಂದು ಅಧ್ಯಾಯವಂತೆ ನಿಲ್ಲುತ್ತದೆ.
ಹಾಯ್ ಹಲೋ ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಆರಾಮಿದ್ರು ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ಇವತ್ತು ಕವಲೇದುರ್ಗ ತೋರ್ಸ್ಬೇಕು ನಿಮಗೆ ಅಂತೇಳಿ ಹೊಂಟಿವಿ. ಸಿಕ್ಕಾಪಟ್ಟಿ ಮಳಿ, ನೋಡ್ರಿ ನಮ್ಮ ದೋಸ್ತರೆಲ್ಲ ಹೆಂಗ್ ಬರತ್ತಾರ, ಅಲ್ಲೇ ಒಬ್ರು ಬರತ್ತಾರ, ಇವರು ಒಬ್ರು ಬರತ್ತಾರ. ನೋಡಿ ಇಂಥ ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ಮಳೆ ಅದ. ಇಂಥ ಮಳೆಯಾಗ ಕವಲೇದುರ್ಗಕ್ಕೆ ಇಲ್ಲಿಂದ 4 ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕು. ಯಾಕಂದ್ರೆ ಜಾಸ್ತಿ ವೆಹಿಕಲ್ಸ್ ಹೋಗಲ್ಲ. ಯಾರೇ ಟೂರಿಸ್ಟ್ಗಳು ಇಲ್ಲಪ್ಪ ಅಂತಂದ್ರೆ ಯಾರೇ ಬ್ಲಾಗರ್ಸ ಯೂಟ್ಯೂಬರ್ಸ ಹೋಗ್ತಿರ್ತಾರ.
ನಾನು ಬರ್ಲ.
ನೋಡೋಣ, ಅವ್ರ ಬೈಕಿಗೆ ಅಥವಾ ಅವ್ರ ಗಾಡಿಗೆ ಏನಾರ ಕೈ ಹೊಡೆದು ಅಲ್ಲಿ ತನಕ ಹೋಗ್ತೀವಂತ. ಇಲ್ಲಾಂದ್ರೆ 4 ಕಿಲೋಮೀಟ್ರ್ ಹಿಂಗೆ ಜರ್ನಿ ಇರ್ತದ ಮಳೆಗೆ. ಮತ್ತು ಅಲ್ಲಿ ಕವಲೇದುರ್ಗದ ಮ್ಯಾಲೆ ಹೋಗಿ ನಿಮಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್. ಬರೋ ಭಯ್ಯ. ನಾಗರ ನೋಡ್ರಿ, ನೀವು ಈ ಕೋಟೆ ನೋಡತ್ತಿಲ್ಲ, ಇದು ಕವಲೇದುರ್ಗ. ಕವಲೇದುರ್ಗ ತಮ್ಮೆಲ್ಲ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿರ್ತದ. ಇದಕ್ಕೆ ಮೊದಲ ಹೆಸರು ಭುವನವೃಕ್ಷ ಅಂತೇಳಿ ಕರೀತರು. ಇದು 9ನೇ ಶತಮಾನದಲ್ಲಿ ಇದು ಈ ಕೋಟೆ ರಚನೆಗೊಳ್ತದ. ಆವಾಗ ಕೆಲವೊಂದು ಈ ಪ್ರಕೃತಿ ವಿಕೋಪದಿಂತ್ರ, ಈ ಮಳಿ ಅತಿಯಾದ ಮಳಿಲಿಂತ್ರ ಸ್ವಲ್ಪ ಎಲ್ಲ ಹಾಳಾಗಿರ್ತದ. ಆಮೇಲೆ ಮತ್ತ ವೆಂಕಟಪ್ಪ ನಾಯಕ್ ಇದನ್ನು ಮತ್ತೆ ಹೊಳ್ಳಿ ಪುನರ್ನಿರ್ಮಾಣ ಮಾಡ್ತಾನ. ಪುನರ್ನಿರ್ಮಾಣ ಮಾಡಿ ಅವನೇ ಈ ವೆಂಕಟಪ್ಪ ನಾಯಕ ಅದನಲ್ಲ, ಅವನೇ ಇದಕ್ಕೆ ಭುವನವೃಕ್ಷ ಅಂತೇಳಿ ಹೆಸರಿಡ್ತಾನೆ. ಇಲ್ಲೆಲ್ಲ ಈ ಪ್ರಕೃತಿ ಸೌಂದರ್ಯ ನೋಡಿ ಭುವನವೃಕ್ಷ ಅಂತೇಳಿ ಹೆಸರಿಡ್ತಾನ. ಮುಂದೆ ಹೋಗ್ತಾ ಇರ್ತಾ ಇನ್ನ ಇದರ ಇತಿಹಾಸ ಹೇಳ್ತೀನಂತ, ಬನ್ನಿ ನೋಡೋಣ. ಇವಾಗ ನಾವು ಒಂದು ಸುತ್ತು ಬಂದಿವಿ ಅಂದ್ರೆ ಇದು 7 ಸುತ್ತಿನ ಕೋಟೆ ಅದಂತ. ನಾವು ಇವಾಗ ಹತ್ತಿ ಫಸ್ಟ್ನೇ ಎಂಟ್ರೆನ್ಸ್ ಆಗಿ ಇವಾಗ
ಒಂದನೇ ಸುತ್ತಿನ ಕೋಟೆ ಇದು ಮಹಾದ್ವಾರ.
ಇದು ಫಸ್ಟ್ನೇ ದ್ವಾರ. ಇದು ಬರಾಗ ಸಿಕ್ಕಾಪಟ್ಟೆ ಹುಷಾರನೇ ಬರ್ಬೇಕು, ಯಾಕಂದ್ರೆ ಕಾಲು ಜರಿತಾವ ಅಲ್ಲಿ ಅಲ್ಲಿ.
ತುಂಬಾ ಮಳೆ ಆಗ್ತಾ ಇದೆ, ಮೈ ಎಲ್ಲ
ಮಳೆ ಜಾಸ್ತಿ ಅಪ್ಪ ಇಲ್ಲಿ. ಮಳೆ ಅಂದ್ರೆ ಸಿಕ್ಕಾಪಟ್ಟೆ ಸುರಿತಾನೆ ಇರ್ತದ. ಮುಗುಲಿಗೆ ತೂತು ಬಿದ್ದಾಗ ಅನಸ್ಲತ್ತ ನನಗರ ಇಲ್ಲಿ ಹಂಗ ಅನ್ಸ್ಯದ.
ಹೌದ್ರಿ.
ಹೌದ್ರಿ, ನಮ್ಮ ಭಾಗದಾಗನು ಆತ ಮಳಿ ಮಳೆಗಾಲದಾಗ ಮಾತ್ರ ಆಗ್ತದ. ಅದು ಒಂದು ತಿಂಗಳನ್ಯಾಗ ಒಂದು ವಾರ ಎಕ್ಕಟ್ಟೆ ಬಂದಿರ್ತದ. ಹೋಯ್ತಂದ್ರೆ ಆ ಕಡೆ ಗಪ್ಪ. ಬ್ಯಾಸಿಗೆ ಯಾವುದು ಮಳೆಗಾಲ ಯಾವುದು ಗೊತ್ತಾಗಲ್ಲ. ಹೊಳ್ಳಿ ಬ್ಯಾಸಿಗೆ ಗೀಸಿಗೆ ಬತ್ತೆ ನನಗೆ ಅನಿಸ್ತದ.
ನೋಡ್ರಿ ಡಿಸೆಂಬರ್
ನೋಡ್ರಿ, ನಮ್ಮ ದೋಸ್ತರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಾರ. ಈ ದಿನ ಬೆಂಗಳೂರಾಗಿದ್ದು ಮಂಗಳೂರಾಗಿದ್ದು ಬ್ಯಾಸರಾಗಿ ಆಸತ್ತು ಬ್ಯಾಸತ್ತಿ ಈ ಒಂದು ಕೋಟೆ ನೋಡಕ್ ಬಂದೀವಿ. ನಮ್ಮ ಉತ್ತರ karnataka ಭಾಗದಲ್ಲೂ ಸಿಕ್ಕಾಪಟ್ಟೆ ಕೋಟೆಗಳದಾವ. ಈ ಕಡೆ ಹಂಗೆ ಕೋಟೆ ಇರ್ತಾವ. ಒಟ್ಟ ಈ ಕಡೆ ನಿಸರ್ಗದೊಳಗೆ ಮಿಂದ್ ಎದ್ದಿರ್ತಾವ.
ಎರಡನೇ ದ್ವಾರ ಇದೆ. ವಾ ವಾ ವಾ, ಎರಡನೇ ದ್ವಾರ ಚೆನ್ನಾಗಿದೆ ನೋಡಿ. ಒಂದನೇ ದ್ವಾರ
ಇವಾಗ ಸೆಕೆಂಡ್ ದ್ವಾರ ಇದು ಕರ್ಕೊಂಬರ್ರಿ.
ಎರಡನೇ ದ್ವಾರ ಅಚ್ಚ ಕನ್ನಡದಲ್ಲಿ ಮಾತಾಡಬೇಕು.
ಆಯ್ತಾ? ಯಾವುದಿಲ್ಲ.
ಎರಡನೇ ಗೇಟು ಇಲ್ಲ, ಕವಲೇದುರ್ಗ ಫೋರ್ಟ್.
ಏ ಅಣ್ಣ, ಇಲ್ಲಿ ಗುಡಿ ಐತೆ ನೋಡು, ದೇವಸ್ಥಾನ ಇದೆ.
ಹುಷಾರು ಬರ್ರಿ, ಹುಷಾರಾಗಿ. Wow, so beautiful.
ಪೂಜೆ ಎಲ್ಲ ಮಾಡೋದು ನೋಡ್ರಿ.
ನೋಡ್ರಿ ನೋಡ್ರಿ ಎಷ್ಟು ಚಂದ ಅದ. ಚಾಲು ಮಾಡ್ದ ಅಣ್ಣ ಆಡಾಡಕ.
ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತೇರ್ನಂಗ, ತಂದೆಗೆ ತಕ್ಕ ಮಗ.
ಮೂರನೇ ಗೇಟ್ ಇದು ನೋಡ್ರಿ. ಇಷ್ಟು ತನ ಹೆಬ್ಬಿ ಬಂದೀವಿ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಈ ಒಂದು ದೇವಸ್ಥಾನ ಹತ್ತಿತ್ತು ನೋಡ್ರಿ, ಹೆಂಗೈತಿ ದೇವಸ್ಥಾನ. ಏ ಕೆಳಗೆ ಇಡ್ಬೇಡಣ್ಣ. ಈ ಜಾಗ ಇಷ್ಟು ದಿನ ರೀಲ್ಸ್ನ್ಯಾಗ ಅಲ್ಲಿ ಇಲ್ಲಿ ವಿಡಿಯೋದಾಗ ನೋಡ್ತಿದ್ವಿ, ಬಟ್ ಇವತ್ತು ಲೈವ್ ಆಗಿ ನೋಡತ್ತೀವಿ ನೋಡ್ರಿ. ಅದು ಆ ಟೆಂಪಲ್ ನೋಡ್ತಿರಲ್ಲ, ಆ ಟೆಂಪಲ್ ಯಾವ್ದಪ್ಪ ಅಂತಂದ್ರೆ ಅದು ಕಾಶಿ ವಿಶ್ವನಾಥನ ದೇವಸ್ಥಾನ ಅಂತ. ಆ ಟೆಂಪಲ ಫಸ್ಟ್ ಸ್ಟಾರ್ಟಿಂಗ್ ಬರ್ನ ಅದೇ ಟೆಂಪಲ್ ಹತ್ತದ. ಬರ್ನ ಇಲ್ಲೊಂದು ರೈಟ್ ಸೈಡ್ ಒಂದು ಮಂಟಪ ಐತಿ ಮ್ಯಾಲ, ಅದು ಒಂದು ಸಣ್ಣ ಗುಡಿ ಅದ. ಅದಕ್ಕೆ ಈ ಕಲ್ಲಿಂದ ಬೆಟ್ಟ ಅದು, ಇದು ಮಣ್ಣಿಂದಲ್ಲಿದು ಪೂರ್ತಿ ಕಲ್ಲೇ ಐತಿ. ಕಲ್ಲಿನ ಬೆಟ್ಟ ಐತಿ, ಹತ್ಕೊಂಡು ಹೋಗ್ಬೇಕು ನೋಡ್ರಿ. ಪೂರಾ ಟಾಪಿಗೆ ಬಂದೀವಿ, ಹೆಂಗೈತಿ ವ್ಯೂ. ಹಾಂ ಹಾಂ, ಇಲ್ಲಿ ಬರ್ಬೇಕನ್ನೋದು ಒಂದು ಕನಸಿತ್ತು ನಂದು. ಬಂದೆ, ಇಲ್ಲಿನೂ ಕೂಡ ಒಂದು ವಿಡಿಯೋ ಮಾಡಿದೆ. ನಾ ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ವಿಡಿಯೋ ಮಾಡ್ಬೇಕಂತೇಳಿ ಅನ್ನಿಸ್ಲತ್ತಲ್ಲ, ಅಲ್ಲೆಲ್ಲ ಭೇಟಿ ಕೊಡ್ಲತ್ತೀನಿ, ಹಾಗೂ ನಿಮಗೂ ತೋರಿಸ್ಲತ್ತೀನಿ. ಇನ್ನೂ ಒಂದು ಪಾಳು ಬಿದ್ದದ ಮಂಟಪ ಐತಿ, ಆ ಮಂಟಪಕ್ಕೆ ಹೋಗಿ ಲಾಸ್ಟ್ ಅಲ್ಲೊಂದು ವಿಡಿಯೋ ಮಾಡಿಕೊಂಡು ಇದಕ್ಕೆ ಕವಲೇದುರ್ಗಕ್ಕೆ ಟಾಟಾ ಬಾಯ್ ಬಾಯ್ ಹೇಳಮಂತ ಬರ್ರಿ, ಮೇಲೆ ಹತ್ಕೊಂಡು ಹೋಮ್. ನೋಡ್ರಿ, ಈ ಥರ ಕಲ್ಲು ಐತಲ್ಲ, ಇದು ಹೇರ್ಕೊಂಡು ಬರತ್ತೀವಿ ನಾವು. ಕಲ್ಲು ಮ್ಯಾಲೆ ನಿಂತಾರ್ಗ, ಮ್ಯಾಲೆ ಹೋಗ್ಯಾರ ಅವರು, ನಾವು ಇಲ್ಲಿದ್ದು ಹೋಗತ್ತೀವಿ ಇವಾಗ. ಏರೋದು ಈಸಿ ಅದ, ಯಾಕಂದ್ರೆ ಅಲ್ಲಿ ಅಲ್ಲಿ ಸ್ಟೆಪ್ ಥರ ಐತಿ, ಈ ಥರ ಗುಂಡಿಗಳದಾವ, ಏರ್ಬೋದು.
ಬಟ್ ಜಿಗಣಿದ ಒಂದು ಟೆನ್ಷನ್ ಅಷ್ಟೇ. ಭುವನೇಶ್ವರಿ ದೇವಿ ಏನು?
ಇದೇ ಹಾಡಲ್ಲ ಒಲೆ ಮೇಲೆ ಭೂಮಿಯಾಗಿ ಬಿಡದೆ ಮುದ್ದಾಡಿ ಮರಳು ಮಾಡಿಕೊಂಡೆ ಮಾಯಾದೇವಿ.
ಯಾವ ದೇವಿ? ಬೆಟ್ಟದ ಮೇಲೆ ನೋಡ್ರಿ, ಈ ಕೋಟೆ ಒಳಗ ಹಲವಾರು ರಾಜರು, ರಾಣಿ ಎಲ್ಲರೂ ಆಶ್ರಯಕ್ಕೋಸ್ಕರ ಬಂದಿರ್ತಾರ ಈ ಕೋಟೆಕ. ಎಕ್ಸಾಂಪಲ್ ಅಪ್ಪ ಅಂತಂದ್ರ ಇಲ್ಲಿ ನಮ್ಮ ಉತ್ತರ karnataka ದ ವೀರ ರಾಣಿ ಕಿತ್ತೂರಿನ ರಾಣಿ ಚೆನ್ನಮ್ಮ ಸೋಯದೆ ಇಲ್ಲೇ ಬಂದು ಈ ಒಂದ್ಸಲ 1677ರಾಗೇನೋ 1677ರಾಗ ಬಿಜಾಪುರ ಸುಲ್ತಾನರು ದಾಳಿ ಮಾಡಿದಾಗ ಇಲ್ಲಿ ಬಂದು ಆಶ್ರಯ ಪಡೆದಿರ್ತಾಳ ಈ ಕೋಟೆ ಒಳಗ. ನೋಡ್ರಿ, ಇದು ಎಲ್ಲರ ಆಶ್ರಯ ತಾಣ ಕೂಡ ಆಗಿತ್ತು.
ಮುಂದೆ 1689ರಲ್ಲಿ.
ಮರಾಠ ರಾಜ ರಾಜಾರಾಮ್ ಅಂತೇಳಿ ಅವರು ಟಿಪ್ಪು ಸುಲ್ತಾನ್ ದಾಳಿ ಮಾಡಿದಾಗ ಅವರು ಕೂಡ ಈ ಒಂದು ಕೋಟೆ ಒಳಗ ಆಶ್ರಯ ಪಡಿತಾರ. ಅಂದ್ರ ಅಷ್ಟು ಒಂದು ಸುರಕ್ಷಿತವಾದ ಸ್ಥಳ ಆಗಿತ್ತು ಆ ಟೈಮ್ದಾಗ. ಇದು ನೋಡ್ರಿ, ಈ ಮಂಟಪ ನೀವು ಏನಾರು ನೋಡಿರ್ತೀರಿ, ಅದು ಇಲ್ಲಿ ವಿಡಿಯೋದೊಳಗ ಅಂತೆಲ್ಲ ಎಲ್ಲ ನೋಡಿರ್ತೀರಲ್ಲ, ಅದೇ ಮಂಟಪ ಇದು ನೋಡ್ರಿ. ಪಾಳ್ ಬಿದ್ದದ ಇದು ಮಂಟಪ ಇವಾಗ ನೋಡ್ರಿ. ನಾವು ಎಲ್ಲ ರೀಲ್ಸ್ನ್ಯಾಗ ವಿಡಿಯೋದಾಗ ನೋಡ್ತಿದ್ವಿ ಈ ಮಂಟಪ, ಇವತ್ತು ಲೈವ್ ಆಗಿ ನೋಡತ್ತೀವಿ. ನಿಮಗೂ ತೋರಿಸ್ತೀನಿ ನೋಡ್ರಿ. ಇದೇ ಒಂದು ಮಂಟಪ ನೋಡಿ, ಬಿದ್ದ ಮಂಟಪ ನೋಡೋ ಸಲುವಾಗಿ ಬಿಜಾಪುರ್ಲಿಂದ ಇಲ್ಲಿ ತನಕ ಬಂದು ಟ್ರಾವೆಲ್ ಮಾಡ್ಕೋತು. ನೋಡ್ರಿ ಹೆಂಗೈತ್ಕೋ ಮಂಟಪ. ನೋಡ್ರಿ, ಮುಂದೆ ಟಿಪ್ಪು ಸುಲ್ತಾನ್ ಆಳ್ವಿಕೆ ಮಾಡುವ ಟೈಮ್ದಾಗ, ಅಂದ್ರೆ ಟಿಪ್ಪು ಸುಲ್ತಾನ ಆಳ್ವಿಕೆ ಸಂದರ್ಭದೊಳಗೆ ಟಿಪ್ಪು ಸುಲ್ತಾನ್ ಏನ್ ಮಾಡ್ತಾನ, ಈ ಕೋಟೆ ಮೇಲೆ ದಾಳಿ ಮಾಡ್ತಾನ. ಈ ಕೋಟೆ ಮೇಲೆ ದಾಳಿ ಮಾಡಿ ಎಲ್ಲ ಕಾವಲುಗಾರರಿಗೆ ನೇಮಿಸ್ತಾನ. ಅಂದ್ರ 7 ಸುತ್ತಿನ ಕೋಟೆ ಅಲ್ಲ ಇದು. ಅಂದ್ರ ಅವ ಆಕ್ರಮಣ ಮಾಡಿ ಈ ಕೋಟೆ ವಶಪಡಿಸಿಕೊಂಡು ದಾಳಿ ಮಾಡಿ ಈ ಕೋಟೆ ಅವನ ಅಂಡರ್ನ್ಯಾಗ ತಗೊಂಡು ಈ ಕೋಟೆ ಸುತ್ತೆಲ್ಲ ಅವನ ಸೈನಿಕರಿಗೆ ಕಾವಲುಗಾರರಾಗಿ ನೇಮಿಸ್ತಾನ. ಹಾಗಾಗಿ ಇದಕ್ಕೆ ಕವಲೇದುರ್ಗ ಅಂತೇಳಿ ಅವಾಗ ಹಿಡಿದು ಮತ್ತೆ ಮರು ಹೆಸರು ಬರ್ತದ. ಭುವನಗಿರಿ ಮತ್ತು ಕವಲೇದುರ್ಗ ಅಂತೇಳಿ ಎರಡೂ ಹೆಸರುಗಳಿಂದ ಕರೀತಾರ ಈ ಒಂದು ಕೋಟೆಗೆ. ನೋಡಿ ಎಷ್ಟು ಚೆನ್ನಾಗೈತೆ ನೋಡ್ರಿ ಜಾಗ, ವಾತಾವರಣ. ಈ ಜಾಗಕ್ಕೆ ಬರ್ಬೇಕಂತ ಹೇಳಿ ಭಾಳ ಭಾಳ ಅಂದ್ರೆ ಭಾಳ ಆಸೆ ಇತ್ತು. ಯಾವಾಗ ನೋಡ್ತೀನಿ ಈ ಜಾಗ ಎಲ್ಲೈತಿ ಪ್ಲೇಸ್ ಅಂತೇಳಿ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಿದ್ದೆ. ಆಮೇಲೆ ಗೊತ್ತಾಯ್ತು ಇದು ಶಿವಮೊಗ್ಗದೊಳಗೆ ಐತೆ ಅಂತೇಳಿ. ಶಿವಮೊಗ್ಗಲಿಂದ ತೀರ್ಥಹಳ್ಳಿ ಬರಬೇಕು. ತೀರ್ಥಹಳ್ಳಿಯಿಂದ ಒಂದು 20 ಕಿಲೋಮೀಟ್ರ್ ಆಗ್ತದೆ, ಸರಿ ಸುಮಾರು 20 ಕಿಲೋಮೀಟ್ರ್ ಆಗ್ತದೆ. ಆಮೇಲೆ ಒಂದು ಹಳ್ಳಿ ಸಿಗ್ತದ, ಒಂದು ಯಾವುದೋ ಒಂದು ಹಳ್ಳಿ ಐತಿ. ಆ ಹಳ್ಳಿಲಿಂದ 4 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಐತಿ ಇದು. ನಮ್ದು ಯಾವುದೇ ಆದರೂ ವೆಹಿಕಲ್ಸ್ ತೊಗೊಂಬಂದ್ರೆ 2 ವೀಲರ್ ಆಗಲಿ 4 ವೀಲರ್ ಆಗಲಿ ಅಲ್ಲೇ ಆಚೆನೇ ನಿಂದ್ರಿಸ್ಬೇಕು. ಯಾಕಂದ್ರೆ ಬೆಟ್ಟ ಹಬ್ಬಬೇಕಿದು, ಮೇಲೆ ಐತಿ ಇದು. ಇಲ್ಲಿ ಯಾವುದೋ ಟ್ರಕ್ಕ ಬೈಕ ಯಾವುದೇ ಆಗಲಿ ಟ್ರಾವೆಲ್ ನಮ್ಮ 4 ವೀಲರ್ ಕಾರ್ ಆಗಲಿ ಏನೇ ನಾವು ವೆಹಿಕಲ್ ತೊಗೊಂಬಂದ್ರು ಭೀ ನಾವು ಅದು ಅಲ್ಲೇ ನಿಂದ್ರಿಸಿ ಬರ್ಬೇಕು. ಅವಕ್ಕೆ ಚಾರ್ಜಸ್ ಇರ್ತದೆ, ಅಲ್ಲಿ ಚಾರ್ಜಸ್ ಕೊಟ್ಟಿಗೆ ಬರ್ಬೇಕು ನಾವು. ನೋಡ್ರಿ ಎಷ್ಟು ಚಂದ ಕಾಣುತ್ತ ಮಳ್ಯಾಗ. I love you Kavaledurga. ಈ ಮಂಟಪ ಏನಾದರೂ ಪೂರ್ತಿಯಾಗಿ ನಿರ್ಮಾಣ ಮಾಡಿದ್ರ ಅವನ ಏನ್ ಹೇಳ್ತೀರಿ ಪ್ರಕೃತಿ ಬಗ್ಗೆ? ಇಲ್ಲಿ ಈ ಪ್ರಕೃತಿನ ಮನಸ್ಸು ಸೋತ್ಬಿಟ್ಟೆ ನೋಡಿ. ಬಾವಿ ನೋಡಿದು ಹೆಂಗಿದೆ ಬಾವಿ ನೋಡ್ರಿ. ಇಂಥ ಮಳ್ಯಾಗ ಕವಲೆ ದುರ್ಗದಾಗ ಈ ಪ್ರಕೃತಿ ಮಧ್ಯೆ
ನಾನು ಬರ್ತೀನಿ.
ನೋಡ್ರಿ ಆ ಬಾವಿ.
ನಾನು ಬರ್ತೀನಿ.
ಅಂತ ಕವಲೇದುರ್ಗ ರೀ. ನನಗಾದ್ರೂ ಭಾರಿ ಬೆಸ್ಟ್ ಅನ್ನಿಸ್ತು ಈ ಎಕ್ಸ್ಪೀರಿಯನ್ಸ್ ಅಂತೂ.
Super super.
ಆದ್ರ ಈ ಕಡೆ ಹೋಗೋದು ಬೇಡ, ಈ ಕಡೆ ಗಿಡ ಅದಾವ, ಅವು ಇದು ಹಚ್ತಾವ, ಜಿಗಳಿ ಜಿಗಳಿ ಹತ್ತಾವ ಜಿಗಳಿ. ನೋಡ್ರಿ ಆ ಮ್ಯಾಗ ಹೆಂಗೈತೆ ನೋಡ್ರಿ ಇದು.
Bye bye.
I love you Kavaledurga. ಆಹಾ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು ಕವಲೇದುರ್ಗ. ಈ ಬಾವಿ ನೋಡ್ರಿ, ಇದೇ ಬಾವಿ ನೋಡ್ರಿ ನೀವೆಲ್ಲ.
ನೋಡ್ರಿ, ಅಲ್ಲಿ ಇಲ್ಲಿ ನೀವೆಲ್ಲ ರೀಲ್ಸ್ನ್ಯಾಗ ತುಡಿಯೋದಾಗ ನೋಡ್ತಿರಲ್ಲ ಬಾವಿ ಹೆಂಗೈತ್ ನೋಡ್ರಿ ಇದು. ಬಟ್ ಇಲ್ಲೆಲ್ಲ ಈಜಾಡಕ್ ಆಗಲ್ಲ, ಯಾಕಂದ್ರ ಇಲ್ಲೆಲ್ಲ ಕೆಳಗಡೆ ಇಳಿದ್ರ ಸೆಕ್ಯೂರಿಟಿ ಗಾರ್ಡ್ಗಳು ಬಂದು ಫೈನ್ ಹಾಕ್ತಾರ. ಒಳಗೆಲ್ಲ ಇಳಿಯಪ್ಲೇ ಇಲ್ಲ, ಸಿಕ್ಕಾಪಟ್ಟಿ ಕಾಲಂತ್ರ ಜರಿತಾವ.
ಈ ಕವಲೇದುರ್ಗ ಕೋಟೆ ನೋಡಿದ ತಕ್ಷಣ ನಮಗನ್ನಿಸ್ತದ, ಇದು ಕೇವಲ ಇತಿಹಾಸಕ್ಕೆ ಸಾಕ್ಷಿ ಅಲ್ಲದೆ ಇದು ನಮ್ಮ ನಿಸರ್ಗದ ಪ್ರೀತಿಗೆ ಮಾಡಿರುವ ಪ್ರಣಯ ಗೀತೆ ಹಾಡ್ತಿದೆ ಅಂತೇಳಿ ಅನ್ನಿಸ್ತದ. ಮತ್ತು ಇಲ್ಲಿ ನಮ್ಮ ತಾಯ್ನಾಡಿನ ಸುಗಂಧ, ಮಲೆನಾಡಿನ ಶಕ್ತಿ ಮತ್ತು ಕಾವ್ಯಗಳ ಸ್ವರೂಪ ಎದ್ದು ಕಾಣಿಸ್ತದ. ಮತ್ತು ಹಲವಾರು ಕಾಲಗತಗಳಲ್ಲಿ ಹಲವಾರು ದಿನಗಳ ಹಿಂದೆ ನಡೆದು ಹೋದ ಹಲವಾರು ಯುದ್ಧಗಳು ಮತ್ತು ಪ್ರಕೃತಿ ವಿಕೋಪದ ಬಗ್ಗೆ ಇಲ್ಲಿನ ಗೋಡೆಗಳು, ಇಲ್ಲಿ ಬಿರುಕು ಬಿದ್ದ ಶಿಲೆಗಳು ಮತ್ತು ಇಲ್ಲಿ ಮೌನವಾಗಿರುವ ದೇವಾಲಯಗಳು, ಈ ಕೋಟೆಯ ಗೋಡೆಯ ಕತೆಗಳು ಹೇಳುತ್ತಿವೆ ನಮ್ಮ ಕಿವಿಯಲ್ಲಿ ಅಂತೇಳಿ ಈ ರೀತಿಯಾಗಿ ನಮ್ಗೆ ಅನುಭವ ಆಗ್ತದೆ.
ಅಂದ್ರೆ ಇದು ದೇವಸ್ಥಾನ ಇರ್ಬೋದು ಇಲ್ಲಿ ಯಾವುದೋ. ಇಲ್ಲಿ ಮಂಟಪಕ್ಕೆ ಹೋಗೋ ಟೈಮ್ದಾಗ ಒಂದು ನಂದಿ ವಿಗ್ರಹ ಐತಿ. ಈ ಒಂದು ನಂದೀಶ್ವರ ಐತಿ. ನಂದೀಶ್ವರ ಯಾವತ್ತೂ ಶಿವನ ಮುಂದೆ ಇರ್ತಾನ. ಅಂದ್ರ ಇಲ್ಲಿ ನನಗನ್ಸಿದ ಮಟ್ಟಿಗೆ ಶಿವನ ಮಂಟಪ ಅಥವಾ ಶಿವನ ದೇವಸ್ಥಾನ ಇಲ್ಲಿ ಎದುರು ಇರ್ಬೋದು. ಅದನ್ನ ಎಲ್ಲ ನಾಶ ಮಾಡಿದ್ಮೇಲೆ ಈ ಥರ ಮಂಟಪ ಆಗೈತೇನೋ ಅಂತ ಅನಿಸ್ತದ ನನಗೆ. ಯಾಕಂದ್ರ ಇಲ್ಲಿ ಶಿವ ಅದ, ನಂದಿ ಅದಾನ. ಶಿವ ಇದ್ದಲ್ಲಿ ನಂದಿ ಇದ್ದೇ ಇರ್ತಾನ. ಇಲ್ಲಿಕಂದ್ರ ನಂದಿ ಸುಮ್ಮನೆ ಹಿಂಗೆ ಇರಂಗಿಲ್ಲ. ಅದಕ್ಕೆ ಇದ್ರ ಅಪೋಸಿಟ್ ಐತಿ ಗುಡಿ, ಇದು ಮಂಟಪ. ನನಗೆ ಆ ಅಭಿಪ್ರಾಯ, ನಿಮಗೇನು ಅನ್ಸ್ತದಂತ ನೀವು ಹೇಳ್ಬೋದು. ನೋಡ್ರಿ, ಮಳೆ ಒಳಗೆ ಬಂದದ್ದೇ ನಾವು ಸುಂದರ ಕ್ಷಣ. ಈಗ ನಾವು ಜನವರಿ ಆ ಟೈಮ್ದಾಗ, ಜನವರಿ ಫೆಬ್ರವರಿ ಟೈಮ್ದಾಗ ಬರಬಾರ್ದು. ಆ ಟೈಮ್ದಾಗ ಬಂದ್ರೆ ಇಲ್ಲೆಲ್ಲ ಬಿಸಿಲು ಇರ್ತದ, ಮಳಿ ಇರ್ತದ, ಮಳಿ ಇದ್ದೇ ಇರ್ತದ. ಆದ್ರೆ ಈ ಥರ ಮಳಿ ಇರಲ್ಲ. ಮಳೆಗಾಲದಾಗೆ ಇದೆಲ್ಲ ನೋಡಕ್ಕೆ ಸರಿ ಅನ್ನಿಸ್ತದ, ಚಂದ ಕಾಣತ್ತದ ಕಣ್ಣಿಗೆ ನೋಡ್ಲಕ್ಕ, ಮನಸ್ಸಿಗೂ ಖುಷಿ ಆಗ್ತದ ಇಂಥ ಸ್ಥಳಕ್ಕೆ ಬಂದಾಗ. ಅದಕ್ಕೆ ವರ್ಷದಾಗ ಒಂದೊಂದು ಸಲ ರೀ ಇಂಥ ಒಂದು ಸ್ಥಳಗಳಿಗೆ ಭೇಟಿ ಕೊಡ್ರಿ. ನಮ್ಮ ಉತ್ತರ karnataka ಭಾಗದಾಗಂತೂ ಸಿಕ್ಕಾಪಟ್ಟೆ ಜನ ಪ್ರವಾಸಕ್ಕೇನಾದರೂ ಪ್ರವಾಸಕ್ಕೆ ಹೋಗ್ತಾರ, ಆದ್ರೆ ಬರೀ ಅದೇ ಪ್ಲೇಸಿಗೆ ಹೋಗುದೇ ಪ್ಲೇಸಿಗೆ ಹೋಗ್ತಿರ್ತಾರ. ಅದು ಅವ್ರ ಇಷ್ಟ. ಆದರೂ ನಾ ಒಂದು ಮಾತು ಹೇಳ್ತೀನಿ, ಇಂಥ ಒಂದು ಸ್ಥಳಗಳಿಗೆ ನೀವು ಬಂದು ಭೇಟಿ ಕೊಡ್ರಿ, ನಿಮಗೂ ಖುಷಿ ಅನಿಸ್ತದ. ಯಾಕಪ್ಪ ಅಂದ್ರೆ ಬರ್ತೀರಿ ಹೋಗ್ತೀರಿ, ಬರ್ತೀರಿ ಹೋಗ್ತೀರಿ, ಅದೇ ನೋಡದ್ದೇ ನೋಡೋ ಸ್ಥಳಗಳಿಗೆ ಹೋಗ್ತೀರಿ. ಮತ್ತು ಇಂಥ ಸ್ಥಳಗಳಿಗೆ ಆದಷ್ಟು ಭೇಟಿ ಕೊಡ್ರಿ ಅಂದ್ರೆ ನನ್ನೊಂದು ಸಲಹೆ ನಿಮ್ಗೆ, ತಪ್ಪು ತಿಳ್ಕೊಬ್ಯಾಡ್ರಿ. ನೋಡ್ರಿ ಪ್ಲೇಸ್ ಹೆಂಗೈತೆ.
ಮೊದಲು ಎಷ್ಟು ವೈಭವ ಇತ್ತು ಗೊತ್ತಿಲ್ಲ ಇದ್ರದ್ದು, ಆದ್ರೆ ಈಗ ಎಲ್ಲರೂ ಪಾಳ ಬಿದ್ದ ಕೋಟೆ ಅಂತ ಅಂತಾರ. ಈ ಕೋಟೆ ಎಷ್ಟು ಸಹಿಸ್ಕೊಳಕ್ಕಿಲ್ಲ, ಎಷ್ಟು ಜನರ ದಾಳಿ, ಈಗ ಈ ಥರ ಪಾಳ ಬಿದ್ದದ. ಆದರೂ ಸಹ ಈ ಪ್ರಕೃತಿ ಅದಕ್ಕೆ ಒಂದು ಮರುಜೀವ ಕೊಟ್ಟದ. ಈ ಪ್ರಕೃತಿ ಒಳಗೆ ಸೇರಿ ಅದು ಈ ಮಳೆಗಾಲದಾಗ ಟೈಮ್ದಾಗ ಅದರ ಸೌಂದರ್ಯ ಇನ್ನೂ ಹೆಚ್ಚಾಗ್ತದ. ಅಂಥ ಒಂದು ಸ್ಥಳ ಇದು ಕವಲೇದುರ್ಗ. ನಾವು ವಿಡಿಯೋದಾಗ ನೋಡ್ತಿದ್ದೆವು, ನೋಡಿದಾಗ ವಿಡಿಯೋದಾಗ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಅನಿಸ್ತಿತ್ತು. ವಾವ್, ಎಂಥ ಸ್ಥಳಪ್ಪ ಇದು, ಒಂದ್ಸಲಾರೇ ಭೇಟಿ ಕೊಡ್ಬೇಕಿಂಥ ಸ್ಥಳಕ್ಕೆ ಅಂತೇಳಿ. ನೋಡಿ ಇವತ್ತು ನಾವು ಲೈವ್ ಆಗಿ ಭೇಟಿ ಕೊಟ್ಟು ನಿಮಗೂ ಇದ್ರ ಬಗ್ಗೆ ತಿಳಿಸೀವಿ.
ಬಾ ಬೈ.
ಇಬ್ರು ಚಿತ್ತಿ ಬೀಳ್ತಿದ್ದೆವು, ಸುಮ್ಮನೆ ಬಾಯಿ ತರ್ಕೊಂಡು ಹೊಂಟಿವಿ ನಾವು. ಅಂದ್ರೆ ಇಲ್ಲಿ ಈ ಕೆಲವೊಂದು ಸ್ಥಳಗಳಿಗೆ ಹೋಗ್ಬೇಕಪ್ಪ ಅಂತಂದ್ರ ಕೆಲವೊಂದು ಸಲಹೆನೂ ಇರಬೇಕು, ಮುಂದಾಲೋಚನೆ ಇರಬೇಕು.
ಭಾಳ ಹುಷಾರಿಲ್ಲ.
ಸುಮ್ಮ ಸ್ಥಳ ಚಲೋ ಕಾಣ್ತಾ ಅಂತೇಳಿ ಹೋಗ್ಬಾರ್ದು. ಆಗ ನಾವು ಫೋಟೋ ತಕ್ಕೊಳಕ್ ಹೋದಾಗ ಹಿಂಗೆ ಆಯ್ತು. ಜಿಗಣಿಗಳು ಸಿಕ್ಕಾಪಟ್ಟಿ ನೋಡಿರಲ್ಲ ನಾವು ಜೀವನದಾಗ ಒಂದ್ಸಲನೂ. ಅವು ಬಂದು ಹತ್ತಾಗ ನಾವು ಹೆಂಗೆ ಅನಿಸ್ತದ, ಭಯ ಆಗ್ತದ.
ಏನು ಮಾಡಂಗಿಲ್ಲ,
ಭಯ ಅಲ್ಲಕೇನೋ ನಮ್ಗೆ ಸಣ್ಣ ಹುಡುಗರು ಕಂಡ್ರೆ ಸ್ವಲ್ಪ ಭಯ. ಅವೇನು ಕಚ್ತಾವ, ನಮ್ದು ಕೆಟ್ಟ ರಕ್ತನೇ ಕುಡಿತದ, ಕುಡ್ದು ಬಿಟ್ಟು ಹೋಗ್ತಾವು. ಅಂದ್ರೆ ಒಂಥರ ಭಯ ಅವಕ್ ನೋಡಿದ್ರ. ಜಿಗಣಿ ಅಂದ್ರೆ ನಮ್ಗೆ ಸಿಕ್ಕಾಪಟ್ಟೆ ಭಯ. ಯಾಕಣ್ಣ ನಿನಗೆ?
ಭಯ ಆಗುತ್ತಣ್ಣ. ಇದು ಎಲ್ಲ ಹುಷಾರ್. ಇರು ಇರು. ಜಿಗಣೆ ಇದೆ ನೋಡಿ, ಜಿಗಣೆ. ತೆಗಿಬೇಡ, ತೆಗಿಬೇಡ, ಇರು, ತೆಗಿಬೇಡ,
ಸರಿ ಒಂದೊಂದು ಎಲ್ಲಿ ಹೋಯ್ತಪ್ಪ?
ತೆಗಿಬೇಡ, ಇರು. ನೋಡಪ್ಪ, ನನಗೆ ಹೊತ್ಕೊಂಡಿದ್ದೇನೋ. ಹಾಂ, ಏನು ಬ್ಯಾನ್ ಏನಾಗಲ್ಲ, ಇರು.
ಹಿಂಗೆ ಇದೆ ನೋಡ್ರಿ ಜಿಗಣಿ ಅಂದ್ರೆ.
ಬಿಟ್ಟು ಹಂಗೆ ಕುಡಿತು ನೋಡಿ, ಇರು, 2 ನಿಮಿಷ ಇರು. ನೋವು ಆಗ್ತಿಲ್ಲಲ್ಲ ನೀನು?
ಇಲ್ಲ ಕಟ್ಟಿಗಿಲ್ಲ ತೆಗಿಯೋ ನಿಮ್ಮ
ಆಯ್ತು ಇರು, ವೇಟ್ ಮಾಡು. ಏ ಇರು ಇರು, ನೋವು ಆಗ್ತಿಲ್ಲಲ್ಲ ನಿಂಗೆ?
ಎಲ್ಲೋ ಅಂಕಿ ಬರ್ತದ
ಆಯ್ತು ಇರು, ವೇಟ್ ಮಾಡು, ದಪ್ಪ ಆಗುತ್ತೆ ನೋಡಮ್ಮ. ಏ ಏನಾಗಲ್ಲ, ಈ ಅದೇನಾಗುತ್ತೆ?
ಈ ಶೂದಾಗ ಹತ್ತಿರ್ತಾವ ನೋಡ್ತಾವ.
ಹಾಂ, ಹತ್ತಿಲ್ಲ.
ನಾನು ಇಲ್ಲಿ ಭೇಟಿ ಕೊಟ್ಟಾಗ ಅನ್ನಿಸ್ತು, ಈ ಕವಲೇದುರ್ಗ ಶಾಂತಿ ಶೌರ್ಯಗೆ ಮತ್ತು ಶಿಲ್ಪ ಸೌಂದರ್ಯಕ್ಕೆ ಸಂಕೇತವಾಗಿದೆ. ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ಶಿಸ್ತು ಕಲಿಸುವ ಸ್ಥಳವಾಗಿದೆ ಮತ್ತು ಇಲ್ಲಿ ಇತಿಹಾಸ ಪ್ರಿಯನಿಗೆ ಈ ಒಂದು ಕವಲೇದುರ್ಗ ಅಧ್ಯಾಯವಾಗಿ ಮತ್ತು ಪ್ರಕೃತಿ ಪ್ರಿಯನಿಗೆ ಉಸಿರಾಗಿ ಮತ್ತು ಇಲ್ಲಿ ಈ ಕೋಟೆಗೆ ಭೇಟಿ ನೀಡುವುದು ಅಂದರೆ ನಮ್ಮ ಸಂಸ್ಕೃತಿಯ ಬೇರುಗಳಿಗೆ ನಮ್ಮನ್ನು ಸಲ್ಲಿಸುವಂತೆ ಕಾಣಿಸ್ತದ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಪ್ರಮುಖವಾಗಿ ಇಲ್ಲಿ ತಾಯಿ ಭೂಮಿಯೊಬ್ಬಳು ಇಲ್ಲಿ ಶಿಲೆಗಳ ರೂಪದಲ್ಲಿ ತನ್ನ ಮೌನದ ಕಾವ್ಯವನ್ನು ಬರೆಯುತ್ತಿದ್ದಾಳೆ ಅಂತೇಳಿ ಅನ್ನಿಸ್ತದ. ಆ ಥರ ಒಂದು ನಮ್ಮ ಭಾವನೆ ಮೂಡಿ ಬರ್ತದ. ನೀವೇನಾದರೂ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರಪ್ಪ ಅಂತಂದ್ರೆ ನಿಮಗೆ ಏನು ಅನ್ಸಿತ್ತು ಅಂತೇಳಿ ಕಮೆಂಟ್ಸ್ ಮಾಡಿರಿ. ಇಲ್ಲಿಕಂದ್ರೆ ಇನ್ನೊಮ್ಮೆ ಭೇಟಿ ಆಗ್ರಿ. ಯಾರಿಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬರ್ ಆಗ್ರಿ.
ಕವಲೇದುರ್ಗ ಬಂದು ಇಲ್ಲೇ ಸಿಕ್ಕಿ ಬಿಟ್ಟೇವ್ ನಾವು ಮಳೆಗೆ. ಮಳೆಗೆ ಸಿಕ್ಕಿವತ್ತ ಏನ್ ಮಾಡೋದು, ಇವತ್ತು ಚಳಿ ಬರ್ತದೋ ಜ್ವರ ಬರ್ತದೋ ಗೊತ್ತಿಲ್ಲ. ಆದ್ರೆ ಮಳೆ ಬರ್ತತೆ ಅನ್ಕೊಂಡಿದ್ದೆವು, ಆದ್ರೆ ಇಷ್ಟು ಜೋರಾಗಿ ಬರ್ತತೆ ಅನ್ಕೊಂಡಿರ್ಲಿಲ್ಲ ನಾವು. ಹ್ಯಾಂಗ್ ಹೊಂಟೇವೋ ನಮ್ಗೆ ಗೊತ್ತಾಗಲ್ಲ ಅದ, ಎಲ್ಲಿ ಕಾಲ್ ಜರಿತಾವೋ ಏನ್ ಮಾಡ್ತಾವೋ ಗೊತ್ತಿಲ್ಲ. ಒಟ್ಟ ಜಿಗಡಿ ಗಂಜಿ ಅಂತ ಸ್ಪೀಡ್ ಹೊಂಟಿವಿ. ಮತ್ತ ಅಲ್ಲಿ ಅಂಗಡ್ಯಾಗ ಲಗೇಜ್ ಒಂದ್ ಇಟ್ಟಿವಿ, ಪಾಪ ಅಜ್ಜಿ ಎಡ್ತನತ್ ನೋಡ್ಕೋತಾರವು, ಬರ್ತಾರ ಇಲ್ಲ ಆ ಕಡೆ ಹೋಗುವ ಅಂತ ಹೇಳಿ ಅವರು. ಹಂಗಾಗಿ ಒಂದ್ ಸ್ವಲ್ಪ ಸ್ಪೀಡ್ ಹೊಂಟಿವಿ ನೋಡ್ರಿ. ವಾವ್, ಬಾರಂಗ್ ಬಾರ ಅಣ್ಣ, ನೀನ್ ಕ್ಯಾಮ್ರಾಗ ನೋಡ್ಬೇಡ, ವಿಡಿಯೋ ವಿಡಿಯೋ ನ್ಯಾಚುರಲ್ ಆಗಿ ಬರ್ತದ. ಈ ಭುವನಗಿರಿ, ಈ ಕವಲೇದುರ್ಗ ಕೋಟೆ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಇಷ್ಟ ಆಗ್ಲಿಕ್ಕಂದ್ರ ಡಿಸ್ಲೈಕ್ ಮಾಡ್ರಿ. ಮತ್ ಮುಂದಿನ ವಿಡಿಯೋ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಹಾಗೆ ಬಾಯ್ ಬಾಯ್ ಕವಲೇದುರ್ಗ.